ಸಭೆ 2 ದಿನದ ನಂತರ ನಿರ್ಧಾರ ತಿಳಿಸ್ತೀನಿ ಅಂತ ಹೇಳಿ.
ನೋಡಿ, ಮೊನ್ನೆ ವೀಣಾ ಕಾಶಪ್ಪನವರ ಬೆಂಬಲಿಗರು, ಯಾಕಂದರೆ ಈ ಜಿಲ್ಲೆಯಲ್ಲಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಆಗಿ ಕೆಲಸ ಮಾಡಿದ ಹಿನ್ನೆಲೆಯಲ್ಲಿ ಇಡೀ 8 ತಾಲೂಕಿನಲ್ಲಿ ಕೂಡ ಅವಳು ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿ ಅಂತ ಗುರುತಿಸಿಕೊಂಡು ಕೆಲಸ ಮಾಡಿರೋ ಹಿನ್ನೆಲೆಯಲ್ಲಿ ಇವತ್ತು ಪಕ್ಷ ಅವಳನ್ನ ಗುರುತಿಸಿ 2019ರಲ್ಲಿ ಅವಳಿಗೆ ಅಭ್ಯರ್ಥಿ ಮಾಡಿತ್ತು. ನಾನು ಟಿಕೆಟ್ ಕೊಡಿಸಿದೆ, ಅವಳಿಗೆ ಟಿಕೆಟ್ ಕೊಡಿಸಿದೆ, ಸಿಂಗ್ಯುಲರ್ ಮಾತಾಡುವಂಥದ್ದು ಶಬ್ದ ಗೌರವ ನಮ್ಮದಲ್ಲ. ಯಾರ್ಯಾರೂ ಕೊಡ್ಸೋಕ್ಕಾಗೋದಿಲ್ಲ, ಯಾರ್ಯಾರು ತರೋಕ್ಕಾಗೋದಿಲ್ಲ. ಅದು ಕಾಶಪ್ಪನವ್ರ ಕುಟುಂಬದ ಕೊಡುಗೆ ಈ ಪಕ್ಷಕ್ಕೆ ಐತನ್ನೋದಲ್ಲೇ ಇವತ್ತು ಪಕ್ಷ ಟಿಕೆಟ್ ಕೊಟ್ಟಿದೆ. ಅದ ಅರ್ಹತಿನ ಮೇಲೆ ಇವತ್ತು ನಾನು ಕೇಳಿದ್ದೀನಿ, ತಾಕತ್ತಿದ್ದಲ್ಲೇ ನಾನು ಕೇಳಿದ್ದೀನಿ. ಯಾರು ತಾಕತ್ತಿನ ಪ್ರಶ್ನೆ ಮಾತಾಡ್ತಾರ ಅವ್ರಿಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ. ತಾಕತ್ತು ಐತಿ, ವಿದ್ಯಾವಂತಳು ಅದಾಳ ಅವಳು. ಅವಳೇನು ದಡ್ಡಿ ಹಳ್ಳಿ ಕಾಡು ಕಮಾಡ ಅಂತಲ್ಲ, ಅವಳು ವಿದ್ಯಾವಂತಳದಳ, ಅವಳಿಗೆ ಅರ್ಹತೆ ಇದೆ ಅನ್ನೋದಕ್ಕೆ ಇವತ್ತು ಪಕ್ಷದಲ್ಲಿ ಅವಳಿಗೆ ಗುರುತಿಸಿದೆ, ಪಕ್ಷ ಅವಕಾಶ ಕೊಟ್ಟಿತ್ತು. ಆ ಒಂದು ಅರ್ಹತೆ ಮೇಲೆ ನಾವು ಇವತ್ತು ಟಿಕೆಟನ್ನು ಕೇಳಿದ್ದೀವಿ. ಇವತ್ತು ವಿಷಾದ ಸಂಗತಿ ಅಂದ್ರೆ ಇಷ್ಟೇ, ಒಂದು ಸ್ಕ್ರೀನಿಂಗ್ ಕಮಿಟಿಯಲ್ಲಿ 3 ಹೆಸರು ಕಳಿಸಿದ್ದೀನಿ ಅಂತ ಹೇಳ್ತಾರೆ. ಅಲ್ಲಿ ಮಾನ್ಯ ಖರ್ಗೆ ಅವರು ಒಂದೇ ಹೆಸರು ಕಳಿಸಿದ್ವಿ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ, ನನಗೆ ಹೇಳಿದ್ದಾರೆ. ಅದನ್ನ ಪ್ರಶ್ನೆ ಮಾಡಿದ್ದೀನಿ, ನಾನು ಮುಖ್ಯಮಂತ್ರಿಗಳಿಗೂ ಪ್ರಶ್ನೆ ಮಾಡಿದ್ದೀನಿ, ನಮ್ಮ ಅಧ್ಯಕ್ಷರಿಗೂ ಪ್ರಶ್ನೆ ಮಾಡಿದ್ದೀನಿ. ಕೇಳಿದಾಗ ಅವರು 3 ಹೆಸರು ಕಳಿಸಿದ್ವು ಅಂತ ಅವ್ರು ಹೇಳ್ತಾರೆ. ಕೆಲವಷ್ಟು ವದಂತಿಗಳಿದ್ದಾವೆ, ನಮ್ಮ ಜಿಲ್ಲೆಯಲ್ಲಿ ಯಾರು ಎಲ್ಲ MLAಗಳು ವಿರೋಧ ಹೇಳಿದ್ದಾರೆ ಅಂತೇಳಿ, ಅದು ಕೂಡ ವದಂತಿ ಇದೆ. ನಾ ಯಾರ ಮೇಲೂ ಆರೋಪ ಮಾಡೋಕತ್ತಿಲ್ಲ, ಆದರೆ ಯಾಕೆ ವಿರೋಧ, ಅನ್ಯಾಯ ಮಾಡಿದ್ವಿ ಯಾರಿಗೆ? ಈಗ ಜನರು ಕೇಳ್ತಾ ಇದ್ದಾರೆ ನನಗೆ. ಇವತ್ತು ಇಡೀ ಎಲ್ಲ ಮತಕ್ಷೇತ್ರದಿಂದ ಪಕ್ಷಾತೀತವಾಗಿ ನಾವು ಚುನಾವಣೆಯನ್ನು ಮಾಡ್ತೀವಿ, ನೀವು ಏನೋ ಪಕ್ಷೇತರ ಅಭ್ಯರ್ಥಿ ಆಗ್ರಿ ಅಂತ ಕೇಳ್ತಾ ಇದ್ದಾರೆ. ಇದಕ್ಕೆ ಉತ್ತರ ಏನು ಹೇಳೋಣ? ಇವತ್ತು ಚುನಾವಣೆಗೋಸ್ಕರ ಅವಳು 2023ರಲ್ಲಿ ಏನು ವಿಧಾನಸಭಾ ಚುನಾವಣೆಯಲ್ಲಿ ಇವತ್ತು ಅವಳು ಪ್ರಚಾರಕ್ಕೆ ಬೇಕಾಗಿತ್ತು, ಇವತ್ತು ಬೇಡ ಆಗಿದೆ. ಭಾಳಷ್ಟು ಜನ ಇದರಲ್ಲಿ ಕುತಂತ್ರ ರಾಜಕಾರಣ ಮಾಡ್ತಾ ಇದ್ದಾರೆ. ಅದಕ್ಕೂ ಅವ್ರಿಗೂ ಒಂದು ದಿವಸ ಇದೆ, ಮುಂದೆ ಒಂದು ದಿವಸ ಬರುತ್ತೆ. ಯಾರು ಯಾರು ಮಾತು ಮಾಡಿದ್ದಾರೆ ಅವ್ರಿಗೆ ಬರುತ್ತೆ ಒಂದು ದಿವಸ.
ಯಾರ್ಯಾರು ಸರ್?
ಅನ್ಯಾಯ ಮಾಡಿದಾರಲ್ಲ ಇವರೆಲ್ಲ ದುಡಿಸ್ಕೊಂಡು, ಇವ್ರಿಗೆ ಯಾಕೆ ಕರೆದ್ರು ಹಂಗಾರೆ ಚುನಾವಣೆಗೆ? ಇವಳಿಗೆ ಅಭ್ಯರ್ಥಿನೇ ಬೇಡ ಅಂದಮೇಲೆ ಇವಳಿಗೆ ಯಾಕೆ ಅವಕಾಶ ಕೊಡಬೇಕಾಗಿತ್ತು? ಅಡ್ಡಾಡಕ್ಕೆ ಬೇಡಮ್ಮ, ನೀನು ಸುಮ್ಮನೆ ಕೂತ್ಕೊಂಡ್ಬಿಡು ಮನೆಯಲ್ಲಿ ಅಂತ ಹೇಳ್ಬಿಡ್ಬೇಕಾಗಿತ್ತು ನಮ್ಮ ನಾಯಕರು. ಇವರೇ ಹೇಳ್ಬೇಕಾಗಿತ್ತಲ್ಲ ಅವಾಗ, ಬಾರಮ್ಮ ತಂಗಿ, ಬಾರಮ್ಮ ಮಗಳೇ ಅಂತೇಳಿ ಚುನಾವಣೆಯಲ್ಲಿ ಕರ್ಕೊಂಡು ಪ್ರಚಾರ ಮಾಡಿಸ್ಕೊಂಡು. ಈಗ ಅದಕ್ಕೆ ನಾವು ನಿರ್ಧಾರ ತಗೊಂಡಿದ್ದೀವಿ. ನಮ್ಮ ಜನಾಂಗ, ನಮ್ಮ ಸಮುದಾಯದ ಸಭೆಯನ್ನು ಕರೆದಿದ್ವಿ. ಇಡೀ ಜಿಲ್ಲೆಯ ಮೂಲೆ ಮೂಲೆಯಂತ್ರ ಇವತ್ತು ರಾಜ್ಯದಿಂತಲೂ ಅನೇಕ ನಾಯಕರು, ಮಾಜಿ ಶಾಸಕರು, ನಮ್ಮ ವಿನಯ್ ಕುಲಕರ್ಣಿಯವರು ಕೂಡ ಬಂದಿದ್ದರು. ಅವರು ಕಾರ್ಯಾಧ್ಯಕ್ಷ ಆಗಿ ಬಂದಿಲ್ಲ ಇಲ್ಲಿ, ಅವರು ಸಮಾಜದ ಒಬ್ಬ ಮುಖಂಡರಾಗಿ ಬಂದಿದ್ದಾರೆ. ನಂದಳಿ ಹಾಲಪ್ಪನವರು ಬಂದಿದ್ದರು, ನಮ್ಮ ಅನೇಕ ನಾಯಕರು ಇನ್ನೂ ಬರೋರಿದ್ರು. ಕೆಲವು ಜನ ಅನನುಕೂಲಕ್ಕಾಗಿ ಬಂದಿಲ್ಲ. ಆದರೆ ನಮ್ಮ ಜಿಲ್ಲೆಯ ನಮ್ಮ ಮುಖಂಡರು ಪ್ರಮುಖವಾಗಿ ನಮಗೆ ಸಲಹೆ ಕೊಟ್ಟಿದ್ದಾರೆ. ಏನೇ ಆಗಲಿ ಒಳ್ಳೇದಾಗಲಿ. ಯಾಕಂದರೆ ಈ ಸಮುದಾಯದವರೇ ಇಲ್ಲಿ ಈ ಜಿಲ್ಲಾದಾಗ ಕೇಳಿದ್ದು ಅವ್ರಿಗೆ ಗೊತ್ತಿರಲಿಲ್ವಾ? ಈಗ ಟಿಕೆಟ್ ತಂದಿದಾರಲ್ಲ, ಲಕ್ಕಿದೆ, ವಿದ್ಯಾವಂತರಿದ್ದಾರೆ, ನಮಗೂ ಲಕ್ಕಿದೆ, ನಮಗೂ ರಾಜಕೀಯ ಬಲ ಇದೆ ರೀ. 50 ವರ್ಷದಿಂದ ಈ ಪಕ್ಷದಲ್ಲಿ ದುಡ್ದೀವಿ ನಿಯತ್ತಾಗಿ. ಆ ನಿಯತ್ತಿಂತ್ರ ನಾವು ಪಕ್ಷದಲ್ಲಿ ಅರ್ಹತೆ ಮೇಲೆ ನಮ್ಗೆ ಟಿಕೆಟ್ ಕೊಡ್ತಾರೆ, ಗುರುತಿಸ್ತಾರೆ. ಯಾರಿಗೂ ಹೋಗಿ ನಾ ಯಾರ ಮನೆ ಮುಂದೆ ಬಾಗಿಲು ನಿಂತ್ಕೊಂಡು ಟಿಕೆಟ್ ಕೇಳಿಲ್ಲ. ಅವ್ರವ್ರ ಕರ್ತವ್ಯವನ್ನು ಮಾಡಿದ್ದಾರೆ. ಅವ್ರ ಉಸ್ತುವಾರಿ ಸಚಿವರಿದ್ರು ಅವ್ರ ಕರ್ತವ್ಯ ಮಾಡಿದ್ದಾರೆ. ನಾನು ಹೆಂಡ್ತಿ ನಿಂತಾಗ ಇದೇನು ದೊಡ್ಡ ಮಹಾಸಹಾಯ?
ಸರ್,
ಸಹಾಯ ಮಾಡಿದ್ದೀನಿ, ಅದನ್ನು ಮಾಡಿದ್ದೀನಿ, ಏನು ಮಾತಾಡ್ತೀರಿ? ನನಗೂ ಮಾತಾಡಕ್ಕೆ ಬರುತ್ತೆ, ನಾನು ಅಷ್ಟೇ. ನೀವು ಗೌರವ ನಿಮ್ಗೆ ಕಾಪಾಡ್ಕೊಳ್ರಿ, ನಮ್ಮ ಗೌರವ ನಾವು ಕಾಪಾಡ್ಕೋತೀವಿ. ಬಾಯ್ ಬಿಟ್ಟರೆ ನನಗೂ ಮಾತಾಡಕ್ಕೆ ಬರುತ್ತೆ.
28ರ ಸಭೆ.
ನಾವು 28ರ ಸಭೆ ಮಠ ನಾವು ತೀರ್ಮಾನ ಮಾಡಿಬಿಟ್ಟಿದ್ದೀವಿ. ನಾವು ನಮ್ಮ ಪಾಡಿಗೆ ನಾವು ಉಳಿಬೇಕು ಅಂತೇಳಿ. ನಮ್ಮ ಬೇಡಲ್ಲಪ್ಪ ಪಕ್ಷಕ್ಕೆ, ನಮ್ಮ ನಮ್ಮ ಕೆಲಸನೇ ಇಲ್ಲ, ನಮ್ಮ ನಮ್ಮ ಬೇಕಾರಿಗೆ ಎಲ್ಲ ಅಂತಂದಮೇಲೆ ನಾವು ನಮ್ಮ ಮನೇಲಿ ಕೂಡ್ತೀವಿ, ಮಾಡ್ಕೊಳ್ಳಿ ಚುನಾವಣೆ. ಹಾಂ, ಅವಕಾಶ ಇದೆ ಅಲ್ಲ, ಇನ್ನೂ ಇದೆ ಅಲ್ಲ. ಯಾಕೆ ದುಡ್ದೋರಿಕೆ ಇಲ್ಲಿ ನ್ಯಾಯ ಇಲ್ಲ ಅಂತಂದು
ಯಾವುದೇ ಕಾರಣಕ್ಕೂ ಟಿಕೆಟ್ ಬಿಟ್ಟು ಕೊಡಂಗಿಲ್ಲ ಸರ್ ಹಂಗಾರೆ.
ಯಾರು ನೋಡ್ರಿ, ನಾವು ಇವತ್ತಿಗೂ ಅದೇ ಕೇಳ್ತಾ ಇದ್ದೀವಿ. ಬದಲಾವಣೆ ಮಾಡೋ ಅವಕಾಶ ಇದೆ, ಜಿಲ್ಲೆ ಜನರು ಇದ್ದಾರೆ, ಸಮಾಜ ಇದೆ, ಎಲ್ಲರೂ ಕೂಡ ಇವತ್ತು ಪಕ್ಷಾತೀತವಾಗಿ ಕೂಡ ಮಾಡಬೇಕು ಅಂತೇಳಿ ತೀರ್ಮಾನ ತಗೊಂಡಿದ್ದಾರೆ. ಈಗಾಗಲೇ ನಮಗೆ ವದಂತಿ ಬಹಳಷ್ಟು ಜನ ಒತ್ತಾಯ ಮಾಡ್ತಾ ಇದ್ದಾರೆ. ನಾವು ಅದಕ್ಕೆ ಬಗ್ಗೋದಿಲ್ಲ, ಯಾಕಂದ್ರೆ ನಾವು ಪಕ್ಷದ ಶಿಸ್ತದಲ್ಲೇ ಬಂದಂಥವ್ರು ಮೊದಲಿಂತ್ರ. ಕಾಶಪ್ಪನವ್ರ ಕುಟುಂಬ 50 ವರ್ಷದಿಂದ ಯಾವ್ದಾದ್ರು ಗಟ್ಟಿಯಾಗಿ ಒಂದು ಮನೆತನ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಜೊತೆ ನಿಂತಂತಂದ್ರೆ ಅದು ಕಾಶಪ್ಪನವ್ರ ಕುಟುಂಬ ಅನ್ನೋದು ಮಾತನ್ನು ಹೆಮ್ಮೆ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ ಇವತ್ತು. ಅದನ್ನ ಅರ್ಥ ಮಾಡ್ಕೋಬೇಕು. ಇವ್ರು ಯಾರ್ಯಾರ ಮನ್ಯಾಗ ಯಾರ್ಯಾರು ಎಲ್ಲೆಲ್ಲಿದಾರು ನೋಡ್ಕೊಳ್ರಿ. ಇಲ್ಲಿ ಬಂದ್ಕೊಳ್ಳಿ ಅಲ್ಲಿ ಹೋಗೋದು, ಅಲ್ಲಿ ಬಂದ್ಕೊಳ್ಳಿ ಅಲ್ಲಿ ಬರೋದು, ಇದೆಲ್ಲ ನಮ್ಮ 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 ಮನೆತನದಲ್ಲಿ ಇಲ್ಲ. ನಾವು ಇಷ್ಟೇ ಹೇಳೋದು, ಏನಾದ್ರು ಒಂದು ಸೂಕ್ತ ತೀರ್ಮಾನ ಬಂದರೆ ಅದಕ್ಕೆ ಮುಂದೆ ನಾವು ಒಪ್ಕೋತೀವಿ, ಇಲ್ಲ ನಮ್ಮ ನಡೆ ನಮ್ಮಿಂದ.
ಒಂದು ವೇಳೆ 28ನೇ ತಾರೀಕು ಅಸಮರ್ಪಕವಾದಂಥ ವ್ಯತಿರಿಕ್ತವಾದಂಥ ಆನ್ಸರ್ ರಾಜ್ಯ ನಾಯಕರಿಂದ ಬಂದ್ರೆ ಮುಂದಿನ ನಡೆ ಏನು?
ನೋಡೋಣ, ರಾಜ್ಯ ನಾಯಕರು ಹೇಳಿದಾರಲ್ಲ, ಈಗ ಕರೆದಿದ್ದಾರಲ್ಲ. ಇವತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಬಂದಿದ್ದರು, ತಿಮ್ಮಾಪುರ ಸಾಹೇಬರು ಬಂದಿದ್ದರು, ವಿನಯ್ ಕುಲಕರ್ಣಿಯವರು ಅವರು ಕೂಡ, ಅವರಿಗೂ ನಮ್ಮ DK Shivakumar ಅವರು ಅವ್ರಿಗೆ ಮಾತಾಡಿದಾರಂತೆ ದೂರವಾಣಿ ಕರೆಯಲ್ಲಿ, ನನಗೂ ಕೂಡ ಮಾತಾಡಿದ್ದಾರೆ. ಹೋಗ್ತೀವಿ, ನಾವು ನ್ಯಾಯ ಕೇಳ್ತೀವಿ, ನ್ಯಾಯ ಕೇಳೋಕೆ ನಾವು ಹಿಂಜರಿಯೋದಿಲ್ಲ. ಯಾಕಂದರೆ ನಮ್ಮದು ಸೇವೆ ಇದೆ ಇಲ್ಲಿ ಪಕ್ಷಕ್ಕೆ, ಆ ಸೇವೆ ದೃಷ್ಟಿಯಿಂದ ಕೇಳ್ತಾ ಇದ್ದೀವಿ. ಯಾರೋ ಕೊಡಿಸೋದಕ್ಕೆ ನಾವು ಯಾರ ಮನೆ ಬಾಗಿಲಕ್ಕೆ ಹೋಗಿಲ್ಲ. ಅವ್ರು ಹೇಳ್ತಾರೆ ಕೊಡ್ಸೀವಿ ಮಾಡಿಸೀವಿ ಅಂದರೆ ಏನು ಬಿಟ್ಟು ಬಿದ್ದಿದ್ವಾ ಕಾಶಿ?